ಚನ್ನಪಟ್ಟಣದಲ್ಲಿ ಬಾಲಣ್ಣನೂ ಇಲ್ಲೇ ಅವರೇ, ಎಂ ಎಲ್ ಎಗಳು ಇದ್ರೂ ಕೂಡ ಅದಕ್ಕಿಂತ ಹೆಚ್ಚಿನ ಮತವನ್ನ ಕೊಟ್ಟಿರ್ತಕ್ಕಂಥವ್ರು ಚನ್ನಪಟ್ಟಣ ತಾಲೂಕಿನ ಜನ ನೀವು. ಇದೇನು ಅಂತಂದ್ರೆ, ನಾನು ಬಾಲಣ್ಣನ ತೆಗಳ್ತಾ ಇಲ್ಲ, ಆದ್ರೆ ಇದು ಚನ್ನಪಟ್ಟಣದ ಜನ ತೋರಿಸ್ತಾ ಇರ್ತಕ್ಕಂಥ ದಿಕ್ಸೂಚಿ ಮುಂದಿನ ಚುನಾವಣೆಗೆ ದಿಕ್ಸೂಚಿ. ಅಂದ್ರೆ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಇಂದ ಗೆಲ್ಲಿಸ್ತೀವಿ ಅನ್ನುವಂಥದ್ದನ್ನ ಮುಖವ ಮಾಡಿ ಇವತ್ತು ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ಹೆಚ್ಚಿನ ಮತಗಳನ್ನ ತಾವೆಲ್ಲರೂ ಸೇರಿ ಕೊಟ್ಟಿದ್ದೀರಿ ಮತ್ತೆ ಕೊಡಿಸಿದ್ದೀರಿ. ಇವತ್ತೇನು ಎಲ್ಲರೂ ಅನ್ಕೋತವ್ರೆ, ಇಡೀ ರಾಜ್ಯದಲ್ಲಿ ಬಹುತೇಕ ಪಕ್ಷಾತೀತ ಬಹಳಷ್ಟು ಜನ ನಾನು ಕೇಳಿರೋ ಪ್ರಕಾರ ಸುರೇಶ್ ಅವರು ಸೋಲ್ಬಾರ್ದಾಗಿತ್ತು, ಸುರೇಶ್ ಅವರು ಸೋಲ್ಬಾರ್ದಾಗಿತ್ತು, ಒಳ್ಳೆ ಕೆಲಸ ಮಾಡೋರೆ, ಒಳ್ಳೆ ಕೆಲಸ ಮಾಡೋಂಥ ವ್ಯಕ್ತಿ ಅಂತೇಳಿ. ಆದ್ರೆ ಈಗ ನಮ್ಮ ಚನ್ನಪಟ್ಟಣದ ಜನ ನಿಮ್ಗೆ ಎಂಬತ್ತೈದು ಸಾವಿರವನ್ನ ಕೊಡೋದ್ರ ಮುಖಾಂತರ ಮುಂದಿನ ಎಂ ಎಲ್ ಎ ಚುನಾವಣೆ ನಿಮ್ಗೆ ಆಹ್ವಾನವನ್ನ ಕೊಟ್ಟವರೇ ಅಂತೇಳಿ ನಾನು ಭಾವಿಸ್ತೀನಿ.
ಸೂಪರ್.
ತೀರ್ಮಾನ ಮಾಡಿ. ನೀವೇನು ಮನ್ಸಲ್ಲಿ ಏನೋ ಒಂಚೂರು ಬೇಜಾರು ಮಾಡ್ಕೊಂಡು ಮತ್ತೊಂದು ಬಂದು ಎಲ್ಲ ನೋಡಿದಿರಿ ನೀವು. ನಾನು ಯಾರ ಬಗ್ಗೆ ಏನು ಹೇಳೋಕೆ ಎಲ್ಲೆಲ್ಲೋ ತಗೊಂಡೋಗಿ ಸೇರಿಸ್ಬಿಡ್ತಾರೆ. ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಎಂತೆಂಥವ್ರು ಸೋತವ್ರೆ ನೋಡಿದಿರಿ. ಆದ್ರೆ ಈ ಉಪಚುನಾವಣೆಯಲ್ಲಿ ಡಿ ಕೆ ಸುರೇಶ್ ಅವ್ರಿಗೆ ನಗುಮುಖವನ್ನ ತರ್ತಕ್ಕಂಥ ಕೆಲಸವನ್ನ ಚನ್ನಪಟ್ಟಣ ತಾಲೂಕಿನ ಜನ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಚನ್ನಪಟ್ಟಣ ತಾಲೂಕಿನ ಜನ ಮೋಸ ಮಾಡೋಂಥರಲ್ಲ.